ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ಏನು ನಾವು ಟೆಟ್ಗೆ ಮತ್ತು ಎಂಟನೇ ತರಗತಿಯ ಮಕ್ಕಳಿಗೆ ಈ ಉಚಿತ ತರಗತಿಗಳನ್ನು ಮಾಡ್ತಾ ಇದ್ದೀವಿ, ಅದರಲ್ಲಿ ಹಿಂದು ಅಧ್ಯಾಯ ಮೂರು ಆದಂಥ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಬಗ್ಗೆ ಮಾಡ್ತಾ ಹೋಗ್ತೇವೆ. ಸೊ ಅಂದರೆ ಇವು ಕೆಲವೊಂದಿಷ್ಟು ಇಂಧನಗಳ ಬಗ್ಗೆ ಇಂಧನಗಳ ಬಗ್ಗೆ ಹಿಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ರೀತಿಯ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದರ ಜೊತೆಗೆ ಇದೀಗ ನೀವು ನಮ್ಮ ವಾಟ್ಸಪ್ ಗ್ರೂಪ್ನು ಸಹ ಜಾಯ್ನ್ ಆಗ್ಬೋದು. ಅದರ ಲಿಂಕನ್ನು ಸಹ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಸೊ ಮೊದಲಿಗೆ ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವು ನಮ್ಮ ನಿಸರ್ಗದಲ್ಲಿ ಸಿಗುವಂಥ ಕೆಲವೊಂದಿಷ್ಟು ಸಂಪನ್ಮೂಲಗಳ ಬಗ್ಗೆ ತಿಳ್ಕೋಬೇಕು. ಅದರಲ್ಲಿ ನಾವು ಪ್ರಮುಖವಾಗಿ ಎರಡು ಸಂಪನ್ಮೂಲಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಅದು ಅವುಗಳ ಲಭ್ಯತೆಯ ಆಧಾರದ ಮೇರೆಗೆ, ಅಂದರೆ ಅವು ಒಂದು ಪರಿಸರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಿಗ್ತವೆ ಎಂಬುದರ ಆಧಾರದ ಮೇರೆಗೆ ನಾವು ಎರಡು ರೀತಿಯ ಸಂಪನ್ಮೂಲಗಳನ್ನು ಮಾಡ್ಕೊಳ್ತೇವೆ. ಒಂದು ಬರಿದಾಗದ ಸಂಪನ್ಮೂಲಗಳು, ಮತ್ತೊಂದು ಬರಿದಾಗುವ ಸಂಪನ್ಮೂಲಗಳು ಅಂತ. ನಮ್ಮ ನಿಸರ್ಗದಲ್ಲಿ ಈ ಸಂಪನ್ಮೂಲಗಳು ಅಪರಿಮಿತ ಪರಿ ಪ್ರಮಾಣದಲ್ಲಿವೆ. ಅಪರಿಮಿತ ಅಂತಂದ್ರೆ ಬೇಕಾದಷ್ಟು ಪ್ರಮಾಣದಲ್ಲಿವೆ. ಯಾವ್ಯಾವು? ಸೌರ ಬೆಳಕು ಮತ್ತೆ ಗಾಳಿ. ಅಂಥವುಗಳನ್ನ ಏನಂತ ಕರಿತೀವಿ? ಬರಿದಾಗದ ಸಂಪನ್ಮೂಲಗಳು ಅಂತ ಕರಿತೀವಿ. ಇನ್ನ ಬರಿದಾಗುವ ಸಂಪನ್ಮೂಲಗಳು ಅಂತಂದ್ರೆ ನಿಸರ್ಗದಲ್ಲಿ ಈ ಪ್ರಮಾಣ ಈ ಸಂಪನ್ಮೂಲಗಳ ಪ್ರಮಾಣ ಹೇಗಿರುತ್ತೆ? ಕಡಿಮೆ ಇರುತ್ತೆ, ಸೀಮಿತವಾಗಿರುತ್ತೆ. ಅಂಥವದನ್ನ ಏನಂತ ಕರಿತೀವಿ? ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳು ಅಂತ ಕರಿತೀವಿ. ಅಂದ್ರೆ ಇವು ಮುಂದೆ ಒಂದಿನ ಖಾಲಿ ಆಗ್ತಾ ಹೋಗ್ತವೆ. ಯಾವ್ಯಾವು? ಅರಣ್ಯಗಳು, ವನ್ಯಜೀವಿಗಳು, ಕ ಖನಿಜಗಳು, ಕಲ್ಲಿದ್ದಲು, ಪೆಟ್ರೋಲಿಯಂ, ನೈಸರ್ಗಿಕ ಅನಿಲ ಇತ್ಯಾದಿ. ಇವೆಲ್ಲವೂ ಸಹ ಬರಿದಾಗುವ ನೈಸರ್ಗಿಕ ಅನಿಲಗಳು. ಮುಂದೊಂದು ದಿನ ಇವುಗಳನ್ನ ಹೆಚ್ಚಾಗಿ ಬಳಸ್ತಾ ಹೋದಂತೆ ಮುಂದಿನ ಪೀಳಿಗೆಗೆ ಇವು ಸಿಗದೆ ಆಗದೆ ಹೋಗ್ಬೋದು. ಇನ್ನ ಈ ಅಧ್ಯಾಯದಲ್ಲಿ ನಾವೇನ್ ಕಲಿತೀವಿ ಅನ್ನೋದ್ರೆ, ನಾವು ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತೆ ನೈಸರ್ಗಿಕ ಅನಿಲಗಳಂತಹ ಕೆಲವು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ಕುರಿತು ಅಭ್ಯಾಸ ಮಾಡ್ತೇವೆ. ಯಾವುದ್ರ ಬಗ್ಗೆ? ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತೆ ನೈಸರ್ಗಿಕ ಅನಿಲಗಳಂತಹ ಕೆಲವು ಬರಿದಾಗುವ ನೈಸರ್ಗಿಕ ಸಂಪನ್ಮೂಲಗಳ ಬಗ್ಗೆ ಈ ಪಾಠದಲ್ಲಿ ತಿಳ್ಕೊಳ್ತೇವೆ. ಇವು ಎಲ್ಲಿಂದ ಸಿಗ್ತವೆ ಅಂತಂದ್ರೆ ಇವು ಸತ್ತ ಜೀವಿಗಳ ಉಳಿಕೆಗಳಿಂದ, ಪಳೆಯುಳಿಕೆಗಳಿಂದ ಉಂಟಾಗಿರ್ತವೆ. ಅದರಿಂದ ಇವೆಲ್ಲವನ್ನ ನಾವು ಪಳೆಯುಳಿಕೆ ಇಂಧನಗಳು ಅಂತ ಕರಿತೀವಿ. ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಎಲ್ಲಾ ಇಂಧನಗಳ ಬಗ್ಗೆ ಏನ್ ತಿಳ್ಕೊಳ್ತೀವಿ, ಇವೆಲ್ಲವೂ ಸಹ ಪಳೆಯುಳಿಕೆ ಇಂಧನಗಳೇ. ಯಾಕೆ ನಾವು ಪಳೆಯುಳಿಕೆ ಇಂಧನಗಳನ್ನು ತಿಳ್ಕೊಳ್ತೀವಿ ಅಂತಂದ್ರೆ ಇವು ಸತ್ತ ಜೀವಿಗಳ ಉಳಿಕೆ ಏನಿರುತ್ತೆ, ಮೂಳೆಗಳಾಗಿರ್ಬೋದು, ದೇಹದಲ್ಲಿರುವಂಥ ಕೆಲವೊಂದು ಮಾಂಸ ಆಗಿರ್ಬೋದು, ಸೊ ಇವೆಲ್ಲ ಏನ್ ಪ್ರೊಸೆಸ್ ಆಗುತ್ತೆ ಅನ್ನೋದು ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಈ ರೀತಿ ಸತ್ತ ಜೀವಿಗಳ ಉಳಿಕೆಯಿಂದ ಉಂಟಾಗುವಂಥದ್ದೇ ನಾವೇಂತ ಕರಿತೀವಿ? ಪಳೆಯುಳಿಕೆ ಇಂಧನಗಳು ಅಂತ ಕರಿತಾ ಹೋಗ್ತೀವಿ. ನೆಕ್ಸ್ಟ್ ಇದರಲ್ಲಿ ನಾವು ಮೊದಲಿಗೆ ಏನ್ ತಿಳ್ಕೊಳ್ತೀವಿ ಅಂತಂದ್ರೆ, ನೀವಿಲ್ಲಿ ನೋಡ್ಬೋದು, ಈ ಪಾಠದಲ್ಲಿ ಮೊದಲಿಗೆ ನಾವು ಕಲ್ಲಿದ್ದಲ ಬಗ್ಗೆ ತಿಳ್ಕೊಳ್ತೀವಿ. ಸೊ ಕಲ್ಲಿದ್ದಲ ಬಗ್ಗೆ ತಿಳ್ಕೊಂಡಿದ್ದು ಆದ್ಮೇಲೆ ಏನ್ ಮಾಡ್ತೀವಿ? ಪೆಟ್ರೋಲಿಯಂ ಬಗ್ಗೆ ತಿಳ್ಕೊಳ್ತೀವಿ. ಅದಾದ ನಂತರ ನೈಸರ್ಗಿಕ ಅನಿಲಗಳಂತ ಕೆಲವೊಂದಿಷ್ಟು ಅನಿಲಗಳ ಬಗ್ಗೆ ತಿಳ್ಕೊಳ್ತಾ ಹೋಗ್ತೀವಿ. ಸೊ ಮೊದಲಿಗೆ ಕಲ್ಲಿದ್ದಲು ಅಂತಂದ್ರೆ ಏನು? ಕಲ್ಲಿದ್ದಲು ನಾವು ಸಾಮಾನ್ಯವಾಗಿ ನೋಡಿರ್ತೀರ, ಇದೆಲ್ಲ ಕಪ್ಪು ಬಣ್ಣದಲ್ಲಿ ಇರುತ್ತೆ. ಸಾಮಾನ್ಯವಾಗಿ ನಾವು ಎಲ್ಲಿ ಕಾಣ್ತೀವಿ? ಮನೆಗಳಿಗೆ ಅಥವಾ ಮನೆಗಳ ಪಕ್ಕದಲ್ಲಿ ರಸ್ತೆಗಳನ್ನು ಹಾಕ್ತಿರ್ಬೇಕಾದ್ರೆ ಆ ತಾರ್ ಅಂತ ಕರಿತೀವಿ, ಅಲ್ಲಿ ನೋಡಿರ್ಬೋದು. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಬಳಸ್ತೀವಿ, ಏನೇನು ಯೂಸಸ್ ಇದೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಇದನ್ನ ಅಡುಗೆಗೆ ಬಳಸುವ ಇಂಧನಗಳಲ್ಲಿ ಕಲ್ಲಿದ್ದಲು ಸಹ ಒಂದು. ಹಿಂದೆ ಇದನ್ನ ರೈಲು ಇಂಜಿನ್ಗಳಲ್ಲಿ ಹಬೆ ಉತ್ಪತ್ತಿ ಮಾಡಲು ಬಳಸ್ತಾ ಇದ್ರು. ಅದಾದ ನಂತರ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರಗಳಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಗೆ ಸಹ ಬಳಸ್ತಾ ಇದ್ರು. ಮತ್ತೆ ಕಲ್ಲಿದ್ದಲನ್ನ ವಿವಿಧ ಕಾರ್ಖಾನೆಗಳಲ್ಲಿ ಇಂಧನವಾಗಿಯೂ ಬಳಸ್ತಾರೆ. ಆದ್ರೆ ಕಲ್ಲಿದ್ದಲನ್ನೇ ಬಳಸ್ತಾರ? ಕಲ್ಲಿದ್ದಲನ್ನೇ ಬಳಸಲ್ಲ. ಕಲ್ಲಿದ್ದಲಿನಲ್ಲಿ ಇನ್ನೂ ಒಂದು ಹಲವಾರು ವಿಧಗಳು ಬರ್ತವೆ, ಅವುಗಳನ್ನ ಬಳಸ್ತಾ ಹೋಗ್ತಾರೆ. ಅವು ಯಾವ ಎಂಬುದು ಮುಂದೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಈ ಕಲ್ಲಿದ್ದಲು ನಮಗೆ ಯಾವ ರೀತಿಯಾಗಿ ಉಂಟಾಗುತ್ತೆ ಅನ್ನೋದು ಒಂದು ಕತೆ ಇದೆ, ಅದನ್ನ ಫಸ್ಟ್ ಹೇಳ್ಬಿಡ್ತೀನಿ. ಯಾವ ರೀತಿಯಾಗಿ ನಮ್ಗೆ ಕಲ್ಲಿದ್ದಲು ಈಗ ಸಿಗ್ತಾ ಇದೆ ಅಂತಂದ್ರೆ, ಇದು ಸುಮಾರು ಮೂರು ನೂರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿಯ ಒಂದು ಕೆಳಗಡೆ ತಗ್ಗಾದ ತೇವಾಂಶದಿಂದ ಕೂಡಿದ ಪ್ರದೇಶದಲ್ಲಿ ದಟ್ಟವಾದ ಅರಣ್ಯಗಳನ್ನು ಹೊಂದಿತ್ತು. ಒಮ್ಮೆ ಪ್ರವಾಹ ಆದಾಗ ಏನಾಗುತ್ತೆ ಅಂತಂದ್ರೆ, ಅಲ್ಲಿದ್ದಂತಹ ನೈಸರ್ಗಿಕ ಪ್ರಕ್ರಿಯೆಗಳಿಂದ ಈ ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಹೂತು ಹೋದವು. ಅಂತಂತಂದ್ರೆ ಇಡೀ ಸಂಪೂರ್ಣ ಅರಣ್ಯವೇ ಏನಾಯ್ತು, ಈ ಮಣ್ಣಿನ ಅಡಿಯಲ್ಲಿ ಹೂತು ಹೋದು. ಸೊ ಅದಾದ್ಮೇಲೆ ಏನಾಯ್ತು ಅಂತಂದ್ರೆ, <coughs> ಒಂದರ ನಂತರ ಒಂದರ ಹೆಚ್ಚಾಗ್ತಾ ಹೋದಂತ ಏನಾಗ್ತು, ಅವು ಸಂಪೀಡನೆಗೆ ಒಳಗಾಗ್ತಾ ಹೋದು. ಸಂಪೀಡನ ಅಂತಂದ್ರೆ ಏನಾಯ್ತು, ಒತ್ತಡಕ್ಕೆ ಒಳಗಾಗ್ತಾ ಹೋದು. ಸೊ ಯಾವುದರ ಮೇಲೆ ನಾವು ಅತಿ ಹೆಚ್ಚಾಗಿ ಒತ್ತಡ ಹಾಕ್ತೀವೋ ಅಂತಂದ್ರೆ ಅಲ್ಲಿ ಏನಾಗುತ್ತೆ, ಅಲ್ಲಿ ತಾಪನೂ ಜಾಸ್ತಿ ಹೋಗುತ್ತೆ, ಆಗ್ತಾ ಆಗ್ತಾ ಹೋಗುತ್ತೆ. ಹೆಚ್ಚು ಬಿಸಿ ಆಗ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ನಿಧಾನವಾಗಿ ಈ ಮರಗಳು ಏನಿತ್ತು ಅಲ್ಲಿ ಸಂಪೀಡನಗೊಂಡಿತ್ತಲ್ವಾ, ಅದು ನಿಧಾನವಾಗಿ ಕಲ್ಲಿದ್ದಲಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಸೊ ಕಲ್ಲಿದ್ದಲು ಏನು ಪ್ರಮುಖವಾಗಿ ಹೊಂದಿರುತ್ತೆ ಅಂತಂದ್ರೆ ಕಾರ್ಬನ್ ಅನ್ನ ಹೊಂದಿರುತ್ತೆ. ಈಗ ಈ ಒಂದು ಸತ್ಯ ಸಸ್ಯ ಸತ್ತ ಸಸ್ಯವರ್ಗ ಅಂತಂದ್ರೆ ಈ ಅರಣ್ಯಗಳಿತ್ತಲ್ವಾ, ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಊತು ಹೋದಾಗ ಅವೇನಾಗ್ತವೆ, ಸತ್ತ ಸಸ್ಯವರ್ಗ ಆಗುತ್ತೆ. ಈ ರೀತಿ ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಆಗುವಂತಹ ನಿಧಾನಗತಿಯ ಪ್ರಕ್ರಿಯೆಯನ್ನು ನಾವು ಕಾರ್ಬನೀಕರಣ ಅಂತ ಕರಿತೀವಿ. ಸೊ ನೆನ್ಪಿಟ್ಕೊಳ್ಳಿ, ಕಾರ್ಬನೀಕರಣ ಅಂತಂದ್ರೆ ಏನು ಅಂತಂದ್ರೆ ಸುಮಾರು ಮುನ್ನೂರು ವರ್ಷಗಳ ಮಿಲಿಯನ್ನಿಂದ ವರ್ಷಗಳ ಹಿಂದೆ ಏನಾಯಿತು ಅಂತಂದ್ರೆ, ಸೊ ಕೆಲವೊಂದಿಷ್ಟು ಅರಣ್ಯಗಳು ಮಣ್ಣಿನ ಅಡಿಯಲ್ಲಿ ಊತು ಹೋದು. ಸೊ ಅದು ಏನಾಯಿತು, ಏನಾಗಿ ಪರಿವರ್ತನೆ ಆಯಿತು, ಕಲ್ಲಿದ್ದಲಾಗಿ ಪರಿವರ್ತನೆ ಆಯಿತು. ಈ ರೀತಿಯಾಗಿ ಸತ್ತ ಸಸ್ಯವರ್ಗ ಕಲ್ಲಿದ್ದಲಾಗಿ ಪರಿವರ್ತನೆ ಹೊಂದುವ ನಿಧಾನಗತಿಯ ಪ್ರಕ್ರಿಯೆಯನ್ನು ನಾವು ಕಾರ್ಬನೀಕರಣ ಅಂತ ಕರಿತೀವಿ. ಸೊ ಇದು ಸಸ್ಯಗಳ ಉಳಿಕೆಯನ್ನು ಉಂಟಾಗಿರೋದ್ರಿಂದ ಕಲ್ಲಿದ್ದಲನ್ನು ಸಹ ಪಳೆಯುಳಿಕೆ ಇಂಧನ ಅಂತ ಕರಿತೀವಿ. ಸೊ ಈಗಾಗಲೇ ನಾವು ಯಾಕೆ ಪಳೆಯುಳಿಕೆ ಇಂಧನ ಅಂತ ಕರಿತೀವಿ ಅನ್ನೋದು ಈಗಾಗಲೇ ತಿಳ್ಕೊಂಡು. ಇನ್ನು ನಾವು ಈ ಇಂಧನಗಳಲ್ಲಿ ಈ ಒಂದು ಏನು ಕಲ್ಲಿದ್ದಲನ್ನು ಕಾಸಿದಾಗ ನಮಗೆ ಬಿಸಿ ಮಾಡಿದಾಗ ಏನು ಬರುತ್ತೆ ಅಂದ್ರೆ ಅದು ಉರಿದು ಕಾರ್ಬನ್ ಡೈಆಕ್ಸೈಡ್ ಅನ್ನ ಅನಿಲವನ್ನ ಬಿಡುಗಡೆ ಮಾಡುತ್ತೆ. ಸೊ ನಮ್ಗೆ ಈಗಾಗಲೇ ಗೊತ್ತಿದೆ ಈ ಕಲ್ಲಿದ್ದಲು ಯಾವುದರಿಂದ ಉತ್ಪತ್ತಿ ಆಗುತ್ತೆ, ಕಾರ್ಬನ್ ಇಂದ ಉತ್ಪತ್ತಿ ಆಗುತ್ತೆ ಅಂತ. ಹಾಗಾದ್ರೆ ಕಲ್ಲಿದ್ದಲಲ್ಲಿ ಸಹ ಕೆಲವೊಂದಿಷ್ಟು ಉಪಯುಕ್ತ ಉತ್ಪನ್ನಗಳಿದಾವೆ. ಅವು ಯಾವ್ಯಾವ ಅಂತಂದ್ರೆ ಕೋಕ್, ಕಲ್ಲಿದ್ದಲು, ಕಲ್ಲಿದ್ದಲಿನ ಡಾಂಬರು ಮತ್ತೆ ಕಲ್ಲಿದ್ದಲಿನ ಅನಿಲ. ಸೊ ಯಾಕೆ ನಾವು ಇದ್ರ ಬಗ್ಗೆನೇ ಓದ್ತಿದೀವಿ ಅಂತಂದ್ರೆ ಇದು ನಮಗೆ ನಮ್ಮ ದಿನನಿತ್ಯ ಜೀವನದಲ್ಲಿ ಕೆಲವೊಂದಿಷ್ಟು ಉಪಯೋಗಗಳಿದಾವೆ. ಹಾಗಾದ್ರೆ ನಮಗೆ ಕೋಕ್ ಏನಕ್ಕೆ ಉಪಯೋಗ ಸರ್ ಅನ್ನೋದಾದ್ರೆ, ಸೊ ಕೋಕ್ ಅಂದ್ರೆ ಏನನ್ನೋದು ಮೊದಲು ತಿಳ್ಕೊಳ್ಳೋಣ, ಮತ್ತೆ ಅದನ್ನ ಎಲ್ಲಿ ಬಳಸ್ತೀವಿ ಅನ್ನೋದು ನೆಕ್ಸ್ಟ್ ತಿಳ್ಕೊಳ್ತಾ ಹೋಗೋಣ. ಕೋಕ್ ಅನ್ನೋದೊಂದು ಕಠಿಣವಾದ ರಂಧ್ರಯುಕ್ತವಾದ ಕಪ್ಪು ವಸ್ತು, ಮತ್ತೆ ಹೆವಿ ಇಂಪಾರ್ಟೆಂಟ್ ಆಗಿ ಇದು ಕಾರ್ಬನ್ನ ಬಹುತೇಕ ಶುದ್ಧ ರೂಪ. ಸೊ ನೆನಪಿರ್ಲಿ, ಕಾರ್ಬನ್ನ ಬಹುತೇಕ ಶುದ್ಧ ರೂಪ ಯಾವುದು ಅಂತಂದ್ರೆ ಕೋಕ್, ಕಲ್ಲಿದ್ದಲು ಅಲ್ಲ. ಸೊ ಆಪ್ಷನ್ಸ್ ಅಲ್ಲಿ ಕೋಕ್ ಕೊಟ್ಟಿರ್ತಾನೆ, ಕಲ್ಲಿದ್ದಲನ್ನ ಡಾಂಬರ್ ಕೊಟ್ಟಿರ್ತಾನೆ, ಕಲ್ಲಿದ್ದಲನ್ನ ಹಲ್ಲು ಅನಿರ್ ಅನಿಲ ಅಂತ ಕೊಟ್ಟಿರ್ತಾನೆ, ಕಲ್ಲಿದ್ದಲು ಅಂತ ಕೊಟ್ಟಿರ್ತಾನೆ. ಆದರೆ ಕಾರ್ಬನ್ನ ಬಹುತೇಕ ಶುದ್ಧ ರೂಪ ಯಾವ್ದಾಗಿರುತ್ತೆ? ಕೋಕ್ ಆಗಿರುತ್ತೆ. ಹಾಗಾದ್ರೆ ಈ ಕೋಕಿಂದ ಏನು ಉಪಯೋಗ, ನಮಗೇನು ಉಪಯೋಗ ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಉಕ್ಕು ಎನ್ನುವಂಥದ್ದು. ಕಬ್ಬಿಣದಲ್ಲ ಉಕ್ಕು ಉತ್ಪಾದನೆ ಮಾಡ್ತಾರೆ. ಸೊ ಈ ಉಕ್ಕಿನ ಉತ್ಪಾದನೆ ಮತ್ತು ಅನೇಕ ಲೋಹಗಳ ಉದ್ಧರಣೆಯಲ್ಲಿ ಕೋಕನ್ನ ಉತ್ಪಾದನೆ ಮಾಡ್ತಾರೆ, ಕೋಕನ್ನ ಉಪಯೋಗಿಸ್ತಾರೆ. ಸಾರಿ ನೆಕ್ಸ್ಟು ಕಲ್ಲಿದ್ದಲಿನ ಡಾಂಬರ್. ಸೊ ಕಲ್ಲಿದ್ದಲಿನ ಡಾಂಬರ್, ಸೊ ಇದ್ರ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಮನೆಗಳ ಪಕ್ಕದಲ್ಲಿ ಯಾರು ಟಾರ್ ಆಗ್ತಾ ಇದ್ರೆ ಹಿಂದೆ ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ಇದು ಯಾವ ಒಂದು ರೂಪದಲ್ಲಿ ಇರುತ್ತೆ ಅಂತಂದ್ರೆ ಮಂದವಾದ ದ್ರವ ರೂಪದಲ್ಲಿ ಇರುತ್ತೆ. ಸೊ ಅದು ವಾಸನೆ ಯಾವ ರೀತಿಯಾಗಿರುತ್ತೆ? ಸೊ ನಮಗೆ ಅದು ಸ್ಮೆಲ್ ಸಹ ಒಂದ್ಸಲ ಬ್ಯಾಡ್ ಸ್ಮೆಲ್ ಆಗಿ ಬರ್ತಾ ಇರುತ್ತೆ. ಅಂದ್ರೆ ಇದು ಹಿತಕರವಲ್ಲದ ವಾಸನೆ ಹೊಂದಿರುವ ಕಪ್ಪಗಿನ ಮಂದವಾದ ದ್ರವ. ಸೊ ಇದು ಸರಿಸುಮಾರು ಇನ್ನೂರು ವಸ್ತುಗಳಷ್ಟು ಮಿಶ್ರಣ ಹೊಂದಿರುತ್ತೆ. ಸೊ ಹಾಗಾದ್ರೆ ನಾವು ಇದ್ರ ಬಗ್ಗೆ ಯಾಕೆ ತಿಳ್ಕೊಬೇಕಂದ್ರೆ ಇದರಿಂದ ನಮಗೇನು ಯೂಸ್ ಅನ್ನೋದು ನಾವು ನೋಡಬೇಕು. ಸೊ ಏನು ಯೂಸ್ ನಮಗೆ? ದೈನಂದಿನ ಜೀವನದಲ್ಲಿ ಕೈಗಾರಿಕೆಗಳಲ್ಲಿ ಉಪಯೋಗಿಸುವ ಸಂಶ್ಲೇಷಿತ ರಂಗುಗಳು, ಬಣ್ಣಗಳು, ಔಷಧಿಗಳು, ಸ್ಫೋಟಕಗಳಾಗಿರ್ಬೋದು, ಸುವಾಸಿಕಗಳು, ಪ್ಲಾಸ್ಟಿಕ್ಗಳು, ಬಣ್ಣಗಳು, ಛಾಯಾಗ್ರಾಹಕ ವಸ್ತುಗಳು, ಛಾವಣಿಗೆ ಬಳಸುವಂಥ ವಸ್ತುಗಳು. ಸೊ ಇಂಥ ಎಲ್ಲ ವಸ್ತುಗಳಲ್ಲೂ ನಾವೇನು ಬಳಸ್ತೀವಿ? ಈ ಕಲ್ಲದನ್ನ ಡಾಂಬರ್ ಬಳಸ್ತೀವಿ. ಅದಷ್ಟೇ ಅಲ್ಲದೆ ಪತಂಗಗಳು ಮತ್ತು ಇತರ ಕೀಟಗಳ ವಿಕರ್ಷಕಗಳಾಗಿ ಸಹ ನಾವು ನಾವು ಬಳಸುವಂಥ ನ್ಯಾಪ್ತಲಿನ್ ಗುಳಿಗೆಗಳಲ್ಲೂ ಸಹ ನಾವೇನು ಬಳಸ್ತೀವಿ? ಕಲ್ಲಿದ್ದಲಿನ ಡಾಂಬರಿಂದಲೇ ನ್ಯಾಪ್ತಲಿನ್ ಗುಳಿಗೆಗಳನ್ನು ಸಹ ಪಡಿತೀವಿ. ಸೊ ಈಗ ನೆನಪಿಲ್ಲಿ ನಿಮಗೆ, ನ್ಯಾಪ್ತಲಿನ್ ಗುಳಿಗೆಗಳನ್ನು ನಾವು ಎಲ್ಲಿಂದ ಪಡಿತೀವಿ ಅಂತಂದ್ರೆ ಕಲ್ಲಿದ್ದಲಿನ ಡಾಂಬರಿಂದ ಪಡಿತಾ ಹೋಗ್ತೀವಿ. ಸೊ ನೆಕ್ಸ್ಟ್ ಇದರಲ್ಲಿರುವಂಥದ್ದು ಇನ್ನೊಂದೇನು ಅಂತಂದ್ರೆ ಕಲ್ಲಿದ್ದಲಿನ ಅನಿಲ. ಸೊ ಈ ಕಲ್ಲಿದ್ದಲಿನ ಅನಿಲ ಯಾವಾಗ ಬರುತ್ತೆ ಅಂತಂದ್ರೆ ಯಾವಾಗ ನಾವು ಕಲ್ಲಿದ್ದಲಿನಿಂದ ಕೋಕನ್ನ ಸಂಸ್ಕರಣೆ ಮಾಡ್ತೀವೋ, ಕೋಕನ್ನ ಪಡ್ಕೋತೀವೋ, ಆ ಒಂದು ಪ್ರಕ್ರಿಯೆಯಲ್ಲಿ ನಾವೇನು ಪಡ್ಕೋತೀವಿ? ಕಲ್ಲಿದ್ದಲಿನ ಅನಿಲ ಪಡ್ಕೋತೀವಿ. ಹಾಗಾದ್ರೆ ಕಲ್ಲಿದ್ದಲಿನ ಅನಿಲ ನಮಗೇನು ಉಪಯೋಗ ಅನ್ನೋದಾದ್ರೆ, ಕಲ್ಲಿದ್ದಲು ಸಂಸ್ಕರಣಾ ಘಟಕಗಳ ಹತ್ತಿರ ಸ್ಥಾಪಿತವಾಗಿರುವ ಅನೇಕ ಕೈಗಾರಿಕೆಗಳಲ್ಲಿ ಇದನ್ನ ಇಂಧನವಾಗಿ ಉಪಯೋಗಿಸ್ತಾರೆ. ಈಗ ನಾವು ಏನು ಪೆಟ್ರೋಲ್ ಡೀಸೆಲ್ನ ಬಳಸ್ತೀವೋ ಅದನ್ನೇ ಅವರು ಯಾರು ಕೈಗಾರಿಕೆಗಳಲ್ಲಿ ಸಹ ಅದನ್ನೇ ಹೆಚ್ಚಾಗಿ ಬಳಸಿದ್ರೆ ಏನಾಗುತ್ತೆ ಹೇಳಿ? ಇಂಧನಗಳು ಬೇಗ ಖಾಲಿ ಆಗ್ತಾ ಹೋಗ್ತವೆ. ಅದರಿಂದ ಅವ್ರೇನು ಬಳಸ್ತಾರೆ, ಅಲ್ಲೇ ಹೇಗಿದ್ರು ಕೋಕನ್ನ ಸಂಸ್ಕರಣೆ ಮಾಡ್ತಿರ್ತಾರೆ, ಅಲ್ಲೇ ಹಾಗೆ ಕಲ್ಲಿದ್ದಲಿನ ಅನಿಲ ಸಿಗುತ್ತೆ. ಆ ಕಲ್ಲಿದ್ದಲಿನ ಅನಿಲವನ್ನ ಅಲ್ಲೇ ಕೈಗಾರಿಕೆಗಳಲ್ಲಿ ಇಂಧನವಾಗಿ ಬಳಸ್ತಾ ಇರ್ತಾರೆ. ಈ ಕಲ್ಲಿದ್ದಲಿನ ಅನಿಲವನ್ನ ಸಾವಿರದ ಎಂಟುನೂರ ಹತ್ತರಲ್ಲಿ ಮೊದಲಿಗೆ ಲಂಡನ್ನಲ್ಲಿ, ಸಾವಿರದ ಎಂಟುನೂರ ಇಪ್ಪತ್ತರ ಸುಮಾರಿಗೆ ನ್ಯೂಯಾರ್ಕ್ನಲ್ಲಿ ಬೀದಿಗಳ ದೀಪಗಳನ್ನು ಉರಿಸಲು ಬಳಸಲಾಯಿತು. ಇತ್ತೀಚಿನ ದಿನಗಳಲ್ಲಿ ಇದನ್ನ ಬೆಳಕಿಗಿಂತ ಉಷ್ಣದ ಮೂಲವಾಗಿ ಬಳಸ್ತಾರೆ. ಸೊ ಯಾವುದನ್ನ? ಕಲ್ಲಿದ್ದಲನ್ನ ಬೆಳಕಿಗಿಂತ ಉಷ್ಣದ ಮೂಲವಾಗಿ ಹೆಚ್ಚಾಗಿ ಬಳಸ್ತಾರೆ. ಸೊ ಹಾಗಾದ್ರೆ ನಾವು ಇಲ್ಲಿ ಏನ್ ತಿಳ್ಕೋಬೇಕು ಅನ್ನೋದಾದ್ರೆ, ಕಲ್ಲಿದ್ದಲು ಅಂತಂದ್ರೆ ಏನು, ಕಾರ್ಬನೀಕರಣ ಅಂತಂದ್ರೆ ಏನು, ಕಲ್ಲಿದ್ದಲಿನ ಉಪಯೋಗಗಳೇನು, ಕಲ್ಲಿದ್ದಲಿನ ಉತ್ಪನ್ನಗಳು ಯಾವ್ಯಾವು, ಕೋಕ್ ಆಗಿರ್ಬೋದು, ಮತ್ತೆ ಕಲ್ಲಿದ್ದಲಿನ ಅನಿಲ ಆಗಿರ್ಬೋದು, ಡಾಂಬರು ಆಗಿರ್ಬೋದು, ಇದ್ರ ಬಗ್ಗೆ ತಿಳ್ಕೊಬೇಕು. ಕಾರ್ಬನ್ನ ಶುದ್ಧ ರೂಪ ಯಾವುದನ್ನು ತಿಳ್ಕೊಬೇಕು, ಮತ್ತೆ ಇವುಗಳಲ್ಲಿ ಏನೆಲ್ಲ ಉಪಯೋಗಗಳನ್ನು ತಿಳ್ಕೊಂಡ್ರೆ ಈ ಕಲ್ಲಿದ್ದಲ ಬಗ್ಗೆ ಇಷ್ಟು ತಿಳ್ಕೊಂಡ್ರೆ ಸಾಕು. ಸೊ ಈ ಕಲ್ಲಿದ್ದಲು ಮುಗ್ದ ನಂತರ ನಾವೇನು ತಿಳ್ಕೊಬೇಕಂದ್ರೆ ಪೆಟ್ರೋಲಿಯಂ ಬಗ್ಗೆ ತಿಳ್ಕೊಬೇಕು. ಏನು ಮೊದಲಿಗೆ ಪೆಟ್ರೋಲಿಯಂ ಅನ್ನೋದಾದ್ರೆ ಅಂತಂದ್ರೆ, ಸೊ ನೀವು ಇದರಲ್ಲಿ ಅರ್ಧ ವರ್ಡನ್ನ ಕೇಳಿರ್ತೀರ. ಸೊ ಸಾಮಾನ್ಯವಾಗಿ ಪೆಟ್ರೋಲ್ ಅನ್ನುವಂಥ ವರ್ಡನ್ನ ಕೇಳಿರ್ತೀರ. ಸೊ ಹೀಗೆ ಪೆಟ್ರೋಲ್ ಮತ್ತೆ ಡೀಸೆಲ್ ಎರಡನ್ನೂ ಹೊಂದಿರೋದನ್ನ ನಾವೆಂತ ಕರಿತೀವಿ? ಪೆಟ್ರೋಲಿಯಂ ಅಂತ ಕರಿತೀವಿ.
ಪೆಟ್ರೋಲಿಯಂ ಎಂದು ಕರೆಯುವ ನೈಸರ್ಗಿಕ ಸಂಪನ್ಮೂಲದಿಂದ ಪಡೆಯಲಾಗುತ್ತೆ. ಯಾವುದನ್ನ? ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು. ಸೊ ಹಾಗಾದ್ರೆ ಸೊ ಇದು ನಮಗೆ ಎಲ್ಲಿ ಸಿಗುತ್ತೆ, ಯಾಕೆ ಇದಕ್ಕೆ ಪೆಟ್ರೋಲಿಯಂ ಅನ್ನೋ ಹೆಸರೇ ಬಂತು ಅಂತಂದ್ರೆ, ಸೊ ಇದು ಭೂಮಿಯ ಆಳದಲ್ಲಿರುವ ಬಂಡೆಗಳ ನಡುವಿನಿಂದ ಗಣಿಗಾರಿಕೆ ಮಾಡಿ ಪೆಟ್ರೋಲಿಯಂ ಅನ್ನ ಹೊರತೆಗೆಯೋದ್ರಿಂದ ಇದಕ್ಕೆ ಪೆಟ್ರೋಲಿಯಂ ಎಂಬ ಪದ ಬಂದಿದೆ. ಯಾಕೆ ಪೆಟ್ರೋಲಿಯಂ ಅಂತಂದ್ರೆ ಪೆಟ್ರಾ ಅಂತಂತಂದ್ರೆ ರಾಕ್ ಅಂತ ಅರ್ಥ ಕೊಡುತ್ತೆ, ಮತ್ತೆ ಲಿಯೋಮ್ ಅಂತಂದ್ರೆ ಓಲಿಯೋಮ್ ಅಂತಂದ್ರೆ ಆಯಿಲ್ ಎಂಬ ಪದವನ್ನು ನೀಡುತ್ತೆ. ಅದರಿಂದ ಪೆಟ್ರೋಲಿಯಂ ಎಂಬ ಪದ ಬಂದಿದೆ. ಯಾಕೆ ಪೆಟ್ರೋಲಿಯಂ ಅನ್ನೋ ಪದ ಪದ ಬಂದಿದೆ? ಭೂಮಿಯ ಆಳದಿಂದ ಬಂಡೆಗಳ ನಡುವಿನಿಂದ ಗಣಿಗಾರಿಕೆ ಮಾಡಿ ಪೆಟ್ರೋಲಿಯಂನ ಹೊರಗಡೆ ತೆಗಿತೀವಿ. ಫಾರ್ ಎಕ್ಸಾಂಪಲ್, ಈಗ ನಾವು ನೀರು ಹಾಕೋಕೆ ಯಾವ ರೀತಿಯಾಗಿ ಬೋರ್ವೆಲ್ಗಳನ್ನ ಬಳಸ್ತೀವೋ ಅದೇ ರೀತಿಯಾಗಿ ಪೆಟ್ರೋಲಿಯಂ ತೆಗೆಯೋಕ್ಕೂ ಸಹ ನಾವು ಇದೇ ರೀತಿಯಾಗಿ ಗಣಿಗಾರಿಕೆಯನ್ನ ಮಾಡ್ತಾ ಹೋಗ್ತೀವಿ. ಇನ್ನು ಹಾಗಾದ್ರೆ ಇಷ್ಟು ಇಷ್ಟೊತ್ತು ನಾವು ಕಲ್ಲಿದ್ದಲು ನಮ್ಗೆ ಹೇಗೆ ಸಿಕ್ತು ಅನ್ನೋದು ನಾವು ತಿಳ್ಕೊಂಡ್ವಿ. ಹಾಗಾದ್ರೆ ಪೆಟ್ರೋಲಿಯಂ ಯಾವ ರೀತಿಯಾಗಿ ಸಿಕ್ತು ನಮಗೆ ಅನ್ನೋದಾದ್ರೆ, ಸೊ ಕಲ್ಲಿದ್ದಲು ನಮಗೆ ಯಾವ್ದ್ರಿಂದ ಸಿಕ್ತು? ಸತ್ತ ಸಸ್ಯವರ್ಗದಿಂದ ಸಿಕ್ತು. ಅದೇ ರೀತಿಯಾಗಿ ನಮಗೆ ಪೆಟ್ರೋಲಿಯಂ ಯಾವ್ದ್ರಿಂದ ಸಿಗುತ್ತೆ ಅಂತಂದ್ರೆ ಸಮುದ್ರದಲ್ಲಿ ವಾಸಿಸುವ ಜೀವಿಗಳಿಂದ ನಮಗೆ ಪೆಟ್ರೋಲಿಯಂ ಸಿಗ್ತಾ ಇದೆ. ಪೆಟ್ರೋಲಿಯಂ ಅಂತಂದ್ರೆ ಯಾವ್ದು ಅಂತ ಹೇಳಿದೆ, ಪೆಟ್ರೋಲಿಯಂ ಅಲ್ಲಿ ಹಲವಾರು ಇದಾವೆ. ಸೊ ಅವುಗಳು ಏನಂತ ಮುಂದೆ ಹೇಳ್ತಾ ಹೋಗ್ತೀನಿ. ಆದ್ರೆ ನಾವು ಪ್ರಮುಖವಾಗಿ ತಿಳ್ಕೊಬೇಕಾಗಿರೋದು ಯಾವುದು? ಪೆಟ್ರೋಲಿಯಂ ಅಂದ ತಕ್ಷಣ ನಿಮ್ಗೆ ನೆನಪಿಗೆ ಬರಬೇಕಾಗಿರುವಂಥದ್ದು ಪೆಟ್ರೋಲ್ ಮತ್ತೆ ಡೀಸೆಲ್, ಇವೆರಡನ್ನ ಮಿಶ್ರಣವನ್ನು ನಾವು ಏನಂತ ಕರಿತೀವಿ? ಪೆಟ್ರೋಲಿಯಂ ಅಂತ ಕರಿತಾ ಹೋಗ್ತೀವಿ. ಸೊ ಇದು ಯಾವ ರೀತಿಯ ಉತ್ಪಾದನೆ ಆಗ್ತದೆ ಅಂತಂದ್ರೆ, ಸಮುದ್ರದಲ್ಲಿ ವಾಸಿಸುವ ಜೀವಿಗಳಿಂದ ಪೆಟ್ರೋಲಿಯಂ ಉಂಟಾಗಿದೆ. ಈ ಜೀವಿಗಳು ಸತ್ತಾಗ ಅವುಗಳ ದೇಹಗಳು ಸಮುದ್ರದ ತಳವನ್ನ ಸೇರ್ತವೆ ಮತ್ತು ಮರಳು ಹಾಗೂ ಜೇಡಿಮಣ್ಣಿನ ಪದರಗಳಿಂದ ಆವರಿಸಲ್ಪಡುತ್ತದೆ. ಗಾಳಿಯ ಅನುಪಸ್ಥಿತಿ, ಅಧಿಕ ತಾಪ, ಅಧಿಕ ಒತ್ತಡ, ಮಿಲಿಯನ್ ಗಟ್ಟಲೆ ವರ್ಷಗಳ ಅವಧಿಯಲ್ಲಿ ಸತ್ತ ಜೀವಿಗಳನ್ನ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತಿಸಿದೆ. ಸೊ ಇಲ್ಲಿ ಮುಂದೆ ಪೆಟ್ರೋಲಿಯಂ ಆದ ನಂತರ ನೈಸರ್ಗಿಕ ಅನಿಲನೂ ಬರುತ್ತೆ. ಹಾಗಾದ್ರೆ ಇಲ್ಲಿ ಪೆಟ್ರೋಲಿಯಂ ಮತ್ತೆ ನೈಸರ್ಗಿಕ ಅನಿಲ ನಮಗೆ ಯಾವ ರೀತಿಯಾಗಿ ಸಿಗ್ತಾ ಇದೆ ಅಂತಂದ್ರೆ ಸತ್ತ ಜೀವಿಗಳಿಂದ. ಅದು ಎಂಥ ಜೀವಿಗಳಿಂದ? ಜಲವಾಸಿ ಜೀವಿಗಳಿಂದ. ಕಲ್ಲಿದ್ದಲು ಸತ್ತ ಸಸ್ಯವರ್ಗದಿಂದ ಸಿಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ನಾವು ಯಾವ ರೀತಿಯಾಗಿ ತಗೋಬಹುದು ಇಲ್ಲಿ ಅಂತಂದ್ರೆ, ಅಥವಾ ನೀವು ಇಲ್ಲಿ ನೋಡ್ಬೋದು. ಸೊ ಸಾಮಾನ್ಯವಾಗಿ ನಾವು ಬೋರ್ವೆಲ್ಗಳನ್ನ ಹಾಕ್ಸ್ತಾ ಇರ್ತೀವಿ. ಸೊ ಇದೊಂದು ಭೂಮಿ ಅನ್ನೋದಾದ್ರೆ, ಸೊ ನಮಗೆ ನೀರು ಯಾವ ಭಾಗದಲ್ಲಿದೆ? ಸೊ ಈ ಭಾಗದಲ್ಲಿದೆ ನೀರು ನಮಗೆ. ಆದರೆ ಅನಿಲಗಳು, ತೈಲಗಳೆಲ್ಲ ಎಲ್ಲಿದ್ದಾವೆ? ನೀರಿನ ಮೇಲ್ಭಾಗದಲ್ಲಿ ಇದ್ದಾವೆ. ಸೊ ಇಲ್ಲಿ ನಮಗೆ ಸೊ ಒಂದು ಡೌಟ್ ಬರ್ಬೋದು. ಸೊ ನೋಡಿ, ನೀವು ಈ ಚಿತ್ರ ನೋಡ್ತಾ ಇರಬೇಕಾದ್ರೆ ನೀರು ತೈಲದ ಕೆಳಗಡೆನೇ ಇದೆ, ತೈಲದ ಮೇಲೆ ಅನಿಲ ಇದೆ. ಹಾಗಾದ್ರೆ ತೈಲ, ನಾನು ಹೇಳ್ತಿರೋ ಪ್ರಕಾರ ನಿಮಗೆ ನೀರಿನ ಮೇಲೆ ತೈಲ ಇದೆ ಅಂತ ನಿಮಗೆ ಗೊತ್ತಾಗ್ತಾ ಇದೆ. ಹಾಗಾದ್ರೆ ನಾವು ಬೋರ್ವೆಲ್ಸ್ ಹಾಕ್ಬೇಕಾದ್ರೆ ನೀರು ನೀರು ಸಿಗುತ್ತೆ ಅಥವಾ ಕೆಲವರಿಗೆ ತೈಲ ಸಿಗುತ್ತೆ, ಎರಡು ಮಿಶ್ರಣ ಆಗೋದಿಲ್ವಾ ಅನ್ನೋದಾದ್ರೆ ಸೊ ನಿಮ್ಗೊಂದು ಡೌಟ್ ಬಂದಿರ್ಬೋದು. ಸೊ ಹಾಗಾದ್ರೆ ಆ ರೀತಿ ಯಾಕಾಗಲ್ಲ ಅನ್ನೋದಾದ್ರೆ, ತೈಲ ಮತ್ತೆ ಅನಿಲಗಳು ನೀರಿಗಿಂತ ಹಗುರ ಅಂತ, ಮತ್ತೆ ಅದರ ಡೆನ್ಸಿಟಿ ತುಂಬಾ ಕಡಿಮೆ ಇರುತ್ತೆ, ಅದು ನೀರಿನೊಂದಿಗೆ ಬೆರೆಯೋದು ಕೂಡ ಇಲ್ಲ. ಹಾಗಾದ್ರೆ ಈ ರೀತಿಯ ತೈಲ ಬಾವಿಗಳನ್ನ ಎಲ್ಲಿ ತೆಗಿಲಾಯಿತು ಮೊದಲಿಗೆ ಅಂತಂದ್ರೆ, ಸೊ ಇದು ಜನರಲ್ ನಾಲೆಜ್ ಕೊಟ್ಟಿದ್ದಾರೆ. ವಿಶ್ವದ ಮೊಟ್ಟ ಮೊದಲ ತೈಲ ಬಾವಿಯನ್ನ ಯು ಎಸ್ ಎ ಪೆನ್ ಪೆನ್ಸಿಲ್ವೇನಿಯಾದಲ್ಲಿ ಸಾವಿರದ ಎಂಟುನೂರ ಐವತ್ತ ಒಂಬತ್ತರಲ್ಲಿ ಕೊರೆಯಲಾಯಿತು. ಎಂಟು ವರ್ಷಗಳ ನಂತರ ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ನಮ್ಮ ಭಾರತದ ಅಸ್ಸಾಂನ ಮಾಕುಂನಲ್ಲಿ ತೈಲ ಬಾವಿ ಕೊರೆಯಲಾಯಿತು. ಹಾಗಾದ್ರೆ ಭಾರತದಲ್ಲಿ ಎಲ್ಲೆಲ್ಲಿದ್ದಾವೆ ಅಂತ ನೀವು ಕೇಳೋದಾದ್ರೆ, ಭಾರತದಲ್ಲಿ ಅಸ್ಸಾಂ, ಗುಜರಾತ್, ಮುಂಬೈ, ಗೋದಾವರಿ ಇಂಥ ಕಡೆ ನಮಗೆ ಈ ರೀತಿಯ ಪೆಟ್ರೋಲಿಯಂ ದೊರಕುತ್ತೆ.
ಸೊ ಇದಿಷ್ಟು ನಾವು ಪೆಟ್ರೋಲಿಯಂ ಬಗ್ಗೆ ತಿಳ್ಕೊಂಡ್ವಿ. ಸೊ ನಾವೀಗ ಬಾವಿಗಳಿಂದ ಏನೋ ತಗೊಂಡ್ವಿ, ಬಾವಿಗಳಿಂದ ತಗೊಂಡಿದ್ದು ಆದಮೇಲೆ ಬಾವಿಗಳಿಂದ ಅಲ್ಲ, ನಾವು ಮೋಟರ್ಗಳನ್ನ ಹಾಕಿ ಒಂದು ಈ ರೀತಿ ಕೊರೆದಿರ್ತೀವಿ, ಕೊರೆದ್ರಿಂದ ನೀ ತಗೊಳ್ತೀವಿ. ಯಾವ ರೀತಿಯಾಗಿ ನೀರನ್ನು ಯಾವ ರೀತಿಯಾಗಿ ಮೇಲೆ ನಾವು ಪಂಪ್ಗಳ ಮುಖಾಂತರ ತಗೋತೀವೋ ಅದೇ ರೀತಿಯಾಗಿ ಪೆಟ್ರೋಲಿಯಮನ್ನು ತಗೋತೀವಿ. ಆದರೆ ನಮಗೆ ಕೆಳಗಡೆ ಅಥವಾ ಭೂಮಿಯ ಕೆಳಗಡೆ ಇರುವಂಥ ನೀರು ನಮಗೆ ತುಂಬ ಶುದ್ಧವಾಗಿರುತ್ತಾ? ಶುದ್ಧವಾಗಿರೋದಿಲ್ಲ. ಸೊ ಮೇಲೆ ಬಂದಮೇಲೆ ನಾವೇನು ಮಾಡ್ತೀವಿ, ಅದನ್ನ ಫಿಲ್ಟರೈಸೇಷನ್ ಮಾಡ್ತೀವಿ. ಅದೇ ರೀತಿಯಾಗಿ ಸಹ ನಮ್ಮ ಭೂಮಿಯ ಒಳಗಡೆ ಇರುವಂಥ ಪೆಟ್ರೋಲಿಯಂ ಸಹ ನಾವು ಮೇಲ್ಗಡೆ ತೆಗೆದಾಗ ಅದನ್ನೇನು ಮಾಡ್ತೀವಿ, ನಾವು ಅದನ್ನ ಶುದ್ಧೀಕರಣ ಮಾಡಬೇಕು. ಆ ಶುದ್ಧೀಕರಣ ಯಾವ ರೀತಿಯಾಗಿ ಮಾಡ್ತೀವಿ ಅಂತಂದ್ರೆ, ಪೆಟ್ರೋಲಿಯಂ ಮೊದಲಿಗೆ ಯಾವ ರೀತಿ ಇರುತ್ತೆ ಅಂತಂದ್ರೆ, ಪೆಟ್ರೋಲಿಯಂ ಒಂದು ಕಪ್ಪು ತೈಲದಂಥ ದ್ರವ. ಸೊ ಅದು ಸಾಮಾನ್ಯವಾಗಿ ಅಹಿತಕರ ವಾಸನೆಯನ್ನು ಹೊಂದ್ತಾ ಇರುತ್ತೆ. ಅದರಲ್ಲಿ ಯಾಕೆ ಅಹಿತಕರ ವಾಸನೆ ಅಂತ ಹೊಂದಿರುತ್ತೆ ಅಂತಂದ್ರೆ, ನಾನು ಈಗಾಗಲೇ ಹೇಳಿದೆ, ಪೆಟ್ರೋಲಿಯಂ ಎಂಥ ಉಪ್ ಉತ್ಪನ್ನ ಅಂತಂದ್ರೆ ಪೆಟ್ರೋಲಿಯಂ ಅನ್ನು ಪೆಟ್ರೋಲಿಯಂ ಅನಿಲ ಹೊಂದಿರುತ್ತೆ, ಪೆಟ್ರೋಲನ್ನು ಹೊಂದಿರುತ್ತೆ, ಡೀಸೆಲನ್ನು ಹೊಂದಿರುತ್ತೆ ಅಂತ ಮಾತ್ರ ಇಷ್ಟೊತ್ತು ಹೇಳಿದ್ದೆ. ಅದ್ರ ಜೊತೆಗೆ ಅಪಘರ್ಷಕ ತೈಲ. ಸೊ ಮುಂದೆ ನಿಮಗೆ ಘರ್ಷಣೆ ಅಂತ ಬರುತ್ತೆ, ಅಲ್ಲಿ ನಿಮಗೆ ಈ ಲೂಬ್ರಿಕಂಟ್ ಆಯಿಲ್ ಏನಕ್ಕೆ ಯೂಸ್ ಅಂತ ನಾನು ಅಲ್ಲಿ ಹೇಳ್ತಾ ಹೋಗ್ತೀನಿ. ಮತ್ತೆ ಪ್ಯಾರಾಪಿನ್ ಅಂತ ಮೇಣ ಮುಂತಾದ ವಿವಿಧ ಘಟಕಗಳ ಮಿಶ್ರಣ ಅಂತ ಕರಿತೀವಿ, ಪೆಟ್ರೋಲಿಯಂ ಅಂತ ಕರಿತಾ ಹೋಗ್ತೀವಿ. ಈ ರೀತಿಯ ಪೆಟ್ರೋಲಿಯಂನಲ್ಲಿ ಬೇರೆ ಬೇರೆ ಅಂಶಗಳೆಲ್ಲ ಇರ್ತವೆ ಅಲ್ವಾ, ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಅಪಘರ್ಷಕ ತೈಲ ಆಗಿರ್ಬೋದು, ಪ್ಯಾರಾಪಿನ್ ಆಗಿರ್ಬೋದು, ಮೇಣ ಆಗಿರ್ಬೋದು, ಇವುಗಳೆಲ್ಲವನ್ನ ಸಹ ನಾವು ಬೇರ್ಪಡಿಸುವ ಪ್ರಕ್ರಿಯೆ ನಾವು ಶುದ್ಧೀಕರಣ ಅಂತ ಕರಿತೀವಿ. ಇದನ್ನೇ ನಾವು ಪೆಟ್ರೋಲಿಯಂ ಶುದ್ಧೀಕರಣ ಅಂತ ಕರಿತೀವಿ. ಇದನ್ನು ನಾವು ಪೆಟ್ರೋಲಿಯಂ ಶುದ್ಧೀಕರಣ ಘಟಕದಲ್ಲಿ ನೋಡ್ತಾ ಹೋಗ್ಬೋದು. ಸೊ ಇದು ಪೆಟ್ರೋಲಿಯಂ ಶುದ್ಧೀಕರಣದ ಘಟಕದ ಘಟಕದ ಒಂದು ಚಿತ್ರವನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗಾದ್ರೆ ನಾವು ಪೆಟ್ರೋಲಿಯಂ ಅಲ್ಲಿ ಏನೇನೆಲ್ಲ ಘಟಕಗಳನ್ನು ನೋಡ್ಬೋದು? ಸೊ ಇಲ್ಲಿ ಹೆವಿ ಇಂಪಾರ್ಟೆಂಟ್, ಸೊ ನಾನು ಈ ಕಡೆ ಹಾಕಿದ್ದೀನಿ, it is very important to important for T E T, P S T, G P T also. So ಏನಕ್ಕೆ ಅಂತಂದ್ರೆ ನಾವು ಪೆಟ್ರೋಲಿಯಂ ಅಂತ ತಕ್ಷಣ ನಮಗೆ ಕಂಡು ನಮಗೆ ಮೇಯ್ನಾಗಿ ನಮ್ಗೆ ಗೊತ್ತಾಗೋದು ಯಾವುದು? ಪೆಟ್ರೋಲ್ ಮತ್ತೆ ಡೀಸೆಲ್ ಅಂತ ಈಗಾಗಲೇ ನಾನು ಹಲವಾರು ಬಾರಿ ಹೇಳಿದ್ದೇನೆ. ಹಾಗಾದ್ರೆ ಇನ್ನೂ ಯಾವೆಲ್ಲ ಘಟಕಗಳಿರ್ತವೆ ಅಂತಂದ್ರೆ ಅದರಲ್ಲಿ ದ್ರವೀಕೃತ ಪೆಟ್ರೋಲಿಯಂ ಅನಿಲ, ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್ ಇರುತ್ತೆ, ಕೆರೋಸಿನ್ ಸೀಮೆ ಎಣ್ಣೆ ಇರುತ್ತೆ, ಅಪಘರ್ಷಕ ತೈಲ ಲುಬ್ರಿಕೆಂಟ್ ಆಯಿಲ್ ಇರುತ್ತೆ, ಪ್ಯಾರಾಫಿನ್ ಮೇಣ ಇರುತ್ತೆ, ಬಿಟುಮಿನ್ ಎನ್ನುವಂಥ ಏಳು ಪ್ರಮುಖ ಪ್ರಮುಖ ಪೆಟ್ರೋಲಿಯಂನ ಘಟಕಗಳಿರ್ತವೆ. ಹಾಗಾದ್ರೆ ಇದರಿಂದ ನಮಗೆ ಏನು ಉಪಯೋಗ ಅನ್ನೋದಾದ್ರೆ, ಸೊ ನಮಗೆಲ್ಲರಿಗೂ ಗೊತ್ತೇ ಇದೆ, ಎಲ್ ಪಿ ಜಿ ನಾವೆಲ್ಲ ಬಳಸ್ತೀವಿ, ಗೃಹ ಬಳಕೆ ಅಥವಾ ಕೈಗಾರಿಕೆಗಳಲ್ಲಿ ಇಂಧನವಾಗಿ ಬಳಸ್ತೀವಿ. ಪೆಟ್ರೋಲ್ನ ಎಲ್ಲಿ ಬಳಸ್ತೀವಿ? ಸೊ ಪೆಟ್ರೋಲ್ನ ಸಾಮಾನ್ಯವಾಗಿ ಇಂಧನಗಳ ಇಂಧನವಾಗಿ ವಾಹನಗಳ ಇಂಧನಗಳಲ್ಲಿ, ವೈಮಾನಿಕ ಇಂಧನಗಳಲ್ಲಿ, ವಿಮಾನಗಳಲ್ಲಾಗಿರ್ಬೋದು, ಅಲ್ಲೆಲ್ಲ ಸಹ ನಾವು ಬಳಸ್ತಾ ಹೋಗ್ತೀವಿ. ಸೀಮೆ ಎಣ್ಣೆನ ಎಲ್ಲಿ ಬಳಸ್ತಾ ಇದ್ವಿ? ಸೊ ಹಿಂದೆ ನಾವು ಒಲೆಗಳಿಗೆ ಮತ್ತೆ ದೀಪಗಳಿಗೆ ಬಳಸ್ತಾ ಇದ್ವಿ, ಮತ್ತೆ ಜೆಟ್ ವಿಮಾನಗಳಲ್ಲಿ ಬಳಸ್ತೀವಿ. ನಾ ಡೀಸೆಲ್ನ ಎಲ್ಲಿ ಬಳಸ್ತೀವಿ? ಭಾರಿ ವಾಹನಗಳಿಗೆ, ವಿದ್ಯುತ್ ಜನಕಗಳಿಗೆ ಇದನ್ನ ಬಳಸ್ತಾ ಹೋಗ್ತೀವಿ, ವಿದ್ಯುತ್ ಜನಕಗಳಿಗೆ. ಮತ್ತೆ ಅಪಘರ್ಷಕ ತೈಲ ಎಲ್ಲಿ ಬಳಸ್ತೀವಿ? ಘರ್ಷಣೆ ನಿವಾರಣೆ ಮಾಡೋದಕ್ಕೋಸ್ಕರ. ಸೊ ಘರ್ಷಣೆ ಅಂದ್ರೆ ಏನು ಅನ್ನೋದು ನಾನು ಹೇಳ್ತಾ ಇರ್ತೀನಿ, ಮುಂದೆ ಪಾಠದಲ್ಲಿ ಬರ್ತಾ ಹೋಗುತ್ತೆ. ಚಲನೆಯನ್ನ ವಿರೋಧಿಸುವ ಬಲಕ್ಕೆ ನಾವು ಘರ್ಷಣೆ ಅಂತ ಕರೀತಾ ಹೋಗ್ತೀವಿ. ಆ ಘರ್ಷಣೆ ಎಂಬುದನ್ನ ಮುಂದೆ ಪಾಠ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಪ್ಯಾರಾಫಿನ್ ಮೇಣ ಇದನ್ನೆಲ್ಲಿ ಬಳಸ್ತೀವಿ ಅಂತಂದ್ರೆ, ನೀವು ಮೇಣದ ಬತ್ತಿಗಳು ನೋಡಿರ್ಬೋದು. ಸೊ ಮೇಣದ ಬತ್ತಿಗಳಾಗಿರ್ಬೋದು, ನೀವು ಬಳಸ್ಕೊಳ್ಳೋಂಥ ವ್ಯಾಸ್ಲಿನ್ ಆಗಿರ್ಬೋದು, ಮುಲಾಮುಗಳಾಗಿರ್ಬೋದು. ಸೊ ಇವೆಲ್ಲ ಎಲ್ಲಿ, ಇವುಗಳು ಎಲ್ಲಿಂದ ಸಿಗ್ತವೆ ಅಂತಂದ್ರೆ ಅವೆಲ್ಲ ಪೆಟ್ರೋಲಿಯಂನಿಂದ ಭೇದ ಮಾಡಂದ್ರೆ ಬೇರೆ ಬೇರೆ ಮಾಡಿರುವಂಥದ್ದು. ಸೊ ಅವುಗಳನ್ನೇ ನಾವು ಬಳಸ್ತಾ ಹೋಗ್ತೀವಿ. ಮತ್ತು ಬಿಟುಮಿನ್ ಸಹ ಬಳಸ್ತಾ ಹೋಗ್ತೀವಿ. ಸೊ ಬಿಟಮಿನ್ ಅಂದರೆ ಅದು ಬಣ್ಣಗಳು ಮತ್ತು ರಸ್ತೆಯ ಮೇಲ್ಮೈ ನಿರ್ಮಾಣಕ್ಕೆ ಈ ಬಿಟುಮಿನನ್ನು ಬಳಸ್ತಾ ಹೋಗ್ತಾರೆ. ಸೊ ನೀವೆಲ್ಲ ನೋಡಿರ್ಬೋದು, ರಸ್ತೆಯಲ್ಲಿ ತಾರ ಹಾಕ್ಬೇಕಾದ್ರೆ ಫಸ್ಟ್ ಅದಕ್ಕೆ ಕಲ್ಲಿದ್ದಲನ್ನ ಬೆಳೆಸಿರ್ತಾರೆ. ಅದಾದಮೇಲೆ ಅದ್ರ ಮೇಲೆ ನೀರಿನ ರೂಪದಲ್ಲಿ ಸಹ ಕಪ್ಪು ಬಣ್ಣದ ನೀರಿನ ರೂಪದಲ್ಲಿ ಸಹ ಚೆಲ್ತಾರೆ. ಸೊ ಅದೇ ರೀತಿಯ ಅದನ್ನು ನಾವು ಬಿಟಮಿನ್ ಅಂತ ಕರಿತಾ ಹೋಗ್ತೀವಿ. ಸೊ ಇದಿಷ್ಟು ಪೆಟ್ರೋಲಿಯಂ ಬಗ್ಗೆ. ಆದರೆ ನಾವು ನೈಸರ್ಗಿಕ ಅನಿಲದ ಬಗ್ಗೆ ಈಗ ನೋಡ್ತಾ ಹೋಗೋಣ. ಸೊ ಪೆಟ್ರೋಲಿಯಂ ಅಲ್ಲಿ ನಾವೇನು ತಿಳ್ಕೊಬೇಕಂತಂದ್ರೆ, ಪೆಟ್ರೋಲಿಯಂ ಅಂದ್ರೆ ಪೆಟ್ರೋಲ್ ಪ್ಲಸ್ ಡೀಸೆಲ್ ಪ್ಲಸ್ ಇನ್ನು ಹಲವಾರು ನಾಲ್ಕೈದು ವಿಧಗಳು ಬರ್ತವೆ. ಸೊ ಅವುಗಳು ಯಾವ್ಯಾವು, ಅವುಗಳು ಎಲ್ಲಿಂದ ಸಿಗ್ತವೆ, ಸೊ ಯಾವ ರೀತಿಯಾಗಿ ಬೇರ್ಪಡಣೆ ಮಾಡ್ತಾರೆ, ಆ ಪ್ರಕ್ರಿಯೆಗೆ ಏನಂತ ಕರೀತಾರೆ, ಅದರಿಂದ ನಮಗೆ ಏನೇನೆಲ್ಲ ಯೂಸು ಅನ್ನೋದನ್ನ ಅಷ್ಟು ತಿಳ್ಕೊಂಡ್ರೆ ಸಾಕು. ಇನ್ನು ಅದಕ್ಕಿಂತ ಮುಂಚಿತವಾಗಿ ಇಲ್ಲೊಂದು ಪಾಯಿಂಟ್ ಇದೆ. ಸೊ ಈ ಪಾಯಿಂಟ್ ಹೇಳ್ಬಿಡ್ತೀನಿ. ಪೆಟ್ರೋಲಿಯಂ ವಾಣಿಜ್ಯಿಕ ಉಪ ಒಂದು ವಿಭಾಗದಲ್ಲಿ ಅಂತಂತಂದ್ರೆ, ಸೊ ಇಲ್ಲಿಂದ ಹೇಳ್ತೀನಿ, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲದಂಥ ಅನೇಕ ಉಪಯುಕ್ತ ವಸ್ತುಗಳನ್ನು ಪಡೆಯಲಾಗುತ್ತೆ. ಈ ವಸ್ತುಗಳನ್ನು ನಾವು ಪೆಟ್ರೋ ರಾಸಾಯನಿಕಗಳು, ಪೆಟ್ರೋಕೆಮಿಕಲ್ಸ್ ಅಂತ ಕರಿತೀವಿ. ಸೊ ಇವುಗಳನ್ನ ಸೋಪುಗಳೆಲ್ಲ ಆಗಿರ್ಬೋದು, ಎಲೆಗಳನ್ನಲ್ಲಾದರೂ ಆಗಿರ್ಬೋದು. ಸೊ ಪಾಲಿಸ್ಟರು, ನೈಲಾನ್, ಅಕ್ರಿಲಿಕ್ ಈಗಾಗಲೇ ಈ ಪಾಠ ಆಗಿದೆ. ಸೊ ಅವುಗಳೆಲ್ಲ ಸಹ ಈ ಪೆಟ್ರೋಲಿಯಮನ್ನು ಬಳಸ್ತಾ ಹೋಗ್ತಾರೆ. ಸೊ ಅದಕ್ಕೆ ನಾವೆಂತ ಕರಿತೀವಿ ಅಂತಂದರೆ, ಇದನ್ನು ನಾವು ಪೆಟ್ರೋಲಿಯಮನ್ನು ನಾವು ಕಪ್ಪು ಚಿನ್ನ ಅಂತ ಕರಿತೀವಿ. ಸೊ ನಿಮಗೀಗ ನೆನಪಿರಬೇಕು, ಆಯಿಲ್ಸಲ್ಲಿ ಕಪ್ಪು ಚಿನ್ನ ಯಾವುದು ಅಂತಂದರೆ, ಬ್ಲ್ಯಾಕ್ ಗೋಲ್ಡ್ ಯಾವುದು ಅಂತಂದರೆ ಪೆಟ್ರೋಲಿಯಂ ಅಂತ ತಿಳ್ಕೊಬೇಕಾಗುತ್ತೆ. ಸೊ ಇದು ಹೆವಿ ಇಂಪಾರ್ಟೆಂಟ್. ಸೊ ಯಾವುದೇ ಒಂದು ಎಕ್ಸಾಮ್ಸ್, ಕಾಂಪಿಟೇಟಿವ್ ಎಕ್ಸಾಮ್ಸ್ ನೀವು ಓದ್ತಿದ್ದೀರಾ ಅಂತಂದರೆ ಇದು ಹೆವಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇದಾದ ನಂತರ ನಾವು ನೈಸರ್ಗಿಕ ಅನಿಲದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಏನು ನೈಸರ್ಗಿಕ ಅನಿಲ ಅನ್ನೋದಾದ್ರೆ, ಸೊ ನೈಸರ್ಗಿಕ ಅನಿಲದ ಬಗ್ಗೆ ಈಗಾಗಲೇ ಹೇಳಿದೆ. ಸೊ ನಮಗೆ ಯಾವ ರೀತಿಯಾಗಿ ಪೆಟ್ರೋಲಿಯಂ ಬರುತ್ತೋ ಅದೇ ರೀತಿಯಾಗಿ ನಮಗೆ ನೈಸರ್ಗಿಕ ಅನಿಲವು ಅದೇ ರೀತಿಯಾಗಿ ಸಿಗ್ತಾ ಹೋಗುತ್ತೆ. ಈ ನೈಸರ್ಗಿಕ ಅನಿಲ ಅತ್ಯಂತ ಪ್ರಮುಖ ಪಳೆಯುಳಿಕೆ ಇಂಧನ. ಯಾಕೆ ನಾವು ಅತ್ಯಂತ ಪ್ರಮುಖ ಪಳೆಯುಳಿಕೆ ಇಂಧನ ಅಂತ ಕರಿತೀವಿ ಅಂತಂದ್ರೆ, ಇದನ್ನು ನಾವು ಸುಲಭವಾಗಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಿಸ್ಬೋದು. ಅದ್ರ ಜೊತೆಗೆ ಸುಲಭವಾಗಿ ಕೊಳವೆಗಳ ಮುಖಾಂತರವೇ ಸಾಗಿಸ್ಬೋದು. ಸೊ ಅದನ್ನ ಏನಂತ ಕರಿತೀವಿ ಅಂತಂದ್ರೆ, ಸಂಪೀಡಿತ ನೈಸರ್ಗಿಕ ಅನಿಲದ ರೂಪದಲ್ಲಿ ನಾವು ಸಂಗ್ರಹ ಮಾಡಿಟ್ಕೋತೀವಿ. ಕಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಅಂತ ಕರಿತೀವಿ. ಸೊ ನೆನಪಿರ್ಲಿ, ಎಲ್ ಪಿ ಜಿ ಮತ್ತೆ ಸಿ ಎನ್ ಜಿಯ ವಿಸ್ತೃತ ರೂಪಗಳ ಬಗ್ಗೆ ಸ್ವಲ್ಪ ಗಮನವಿರಲಿ. ಸೊ ಎಲ್ ಪಿ ಜಿ ಅಂತಂದ್ರೆ liquid petroleum gas, C N G ಅಂತಂದ್ರೆ ಕಂಪ್ರೆಸ್ ನ್ಯಾಚುರಲ್ ಗ್ಯಾಸ್. ಸೊ ಈ ರೀ ಈ ರೂಪದಲ್ಲಿ ಯಾವ್ದನ್ನ ಒಂದು ಶೇಖರಣೆ ಮಾಡಿಟ್ಟಿರ್ತೀವಿ, ನೈಸರ್ಗಿಕ ಅನಿಲವನ್ನ ಶೇ ಶೇಖರಣೆ ಮಾಡಿ ಇಟ್ಟಿರ್ತೀವಿ. ಸೊ ಇದನ್ನ ಯಾಕೆ ನಾವು ತುಂಬಾ ಪ್ರಮುಖ ಪಳೆಯುಳಿಕೆ ಇಂಧನ ಅಂತ ಕರಿತೀವಿ ಅಂತಂದ್ರೆ, ಇದು ಕಡಿಮೆ ಮಲಿನಕಾರಿ. ಸೊ ನೀವು ಈಗಾಗಲೇ ನೋಡ್ಬೋದು, ಪೆಟ್ರೋಲಿಯಂ ಅಥವಾ ಡೀಸೆಲ್ನ ಬಳಸುವಂಥ ವಾಹನಗಳು ಯಾವ ರೀತಿಯಾಗಿರ್ತವೆ, ಹೊಗೆ ಹೆಚ್ಚಾಗಿ ಬಿಡ್ತಾ ಇರ್ತವೆ. ಆದರೆ ಸಿ ಎನ್ ಜಿ ಅಥವಾ ನೀವು ಬಳಸುವಂಥ ಎಲ್ ಪಿ ಜಿ ಆಗಿರ್ಬೋದು, ಅಲ್ಲೆಲ್ಲ ಯಾವ ರೀತಿಯಾಗಿ ನಿಮಗೆ ಅಲ್ಲೆಲ್ಲ ಇಂಧನ ಬಳಕೆ ಆಗ್ತಾ ಇರುತ್ತೆ, ಅಲ್ಲಿ ಹೆಚ್ಚಾಗಿ ಮಲಿನಕಾರಿ ಆಗ್ತಾ ಇರೋದಿಲ್ಲ. ಸೊ ಅದರಿಂದ ಇದು ಕಡಿಮೆ ಮಲಿನಕಾರಿ ಆಗಿರೋದ್ರಿಂದ ಇತ್ತೀಚೆಗೆ ಏನು ಮಾಡ್ತಾ ಇದ್ದಾರೆ, ಅನೇಕ ವಾಹನಗಳಲ್ಲೂ ಸಾರಿಗೆಗಳಲ್ಲೂ ಮತ್ತೆ ಇಂಧನವನ್ನಾಗಿ ಬಳಸ್ತಾ ಇದ್ದಾರೆ. ಅದರಿಂದ ಇದೊಂದು ಪರಿಶುದ್ಧ ಇಂಧನವಾಗಿದೆ. ಸೊ ಇಂಧನಗಳಲ್ಲಿ ಪರಿಶುದ್ಧ ಇಂಧನ ಯಾವುದು ಅಂತಂದ್ರೆ ಅದು ನೈಸರ್ಗಿಕ ಅನಿಲ ಆಗಿರುತ್ತೆ.
ಇನ್ನು ಈ ಸಿ ಎನ್ ಜಿಯ ಅತಿ ದೊಡ್ಡ ಅನುಕೂಲ ಅಂತಂದರೆ ಇದನ್ನು ಕೊಳವೆಗಳ ಮೂಲಕ ಸರಬರಾಜು ಮಾಡಬಹುದು, ಮಾಡಿ ಮನೆಗಳಲ್ಲಿ ಕಾರ್ಖಾನೆಗಳಲ್ಲಿ ನೇರವಾಗಿ ಉರು ಉರಿಸಬಹುದು. ಇಂತಹ ಕೊಳವೆಗಳ ಜಾಲ ನಮ್ಮ ಭಾರತದ ವಡೋದರ, ದೆಹಲಿಯ ಕೆಲವು ಭಾಗಗಳಲ್ಲಿ ಈ ಪ್ರದೇಶಗಳಲ್ಲಿ ಅಸ್ತಿತ್ವದಲ್ಲಿವೆ. ಇನ್ನು ನಮ್ಮ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಕಂಡು ಬರ್ತವೆ ಈ ರೀತಿಯಾದಂಥ ಸಿ ಎನ್ ಜಿ ಇರುವಂಥ ಪ್ರದೇಶಗಳು ಅಂತಂದರೆ ಅದು ತ್ರಿಪುರ, ರಾಜಸ್ಥಾನ, ಮಹಾರಾಷ್ಟ್ರ, ಕೃಷ್ಣ, ಗೋದಾವರಿ ನದಿಗಳ ಮುಖಜ ಭೂಮಿಗಳಲ್ಲಿ ದೊರಕ್ತಾ ಹೋಗುತ್ತೆ. ಸೊ ಇದಿಷ್ಟು ನಾವು ಇಷ್ಟೊತ್ತು ತಿಳ್ಕೊಂಡಿದ್ದಾಗಿರ್ಬೋದು. ಆದರೆ ಈಗ ನಾವು ಕೊನೆ ಪಾಠದ ಕೊನೆ ಭಾಗ ಬಂದಿದ್ದೇವೆ. ಇಲ್ಲಿ ನಮಗೆ ಹೆವಿ ಇಂಪಾರ್ಟೆಂಟ್ ಆಗಿ ಸೊ ನಾವಿಲ್ಲಿ ಏನು ತಿಳ್ಕೊಬೇಕು ಅಂತಂದರೆ ನಮ್ಮ ಭಾರತದಲ್ಲಿ ಪಿ ಸಿ ಆರ್ ಎ ಅಂತ ಇದೆ. ಏನದು? Petroleum conservation research association, petroleum ಸಂರಕ್ಷಣಾ ಸಂಶೋಧನಾ ಸಂಸ್ಥೆ ಅಂತ ಇದೆ. ಅದೇನು ಮಾಡುತ್ತೆ ಅಂತಂದರೆ ವಾಹನ ಚಲಾಯಿಸುವ ಚಲಾಯಿಸುವಾಗ ಪೆಟ್ರೋಲ್ ಮತ್ತು ಡೀಸೆಲ್ಗಳನ್ನು ಹೇಗೆ ಉಳಿಸಬೇಕೆನ್ನೋದ್ರ ಬಗ್ಗೆ ಪ್ರತಿ ವರ್ಷ ಅದನ್ನು ಜಾಥಾ ಸಮೇತ ಮಾಡುತ್ತೆ ಮತ್ತು ಪ್ರತಿ ವರ್ಷ ಅನೇಕ ರೀತಿಯಲ್ಲಿ ಜನರಿಗೆ ಸಲಹೆಗಳನ್ನು ನೀಡುತ್ತೆ. ಹಾಗಾದರೆ ಅದು ಏನು ಸಲಹೆಗಳನ್ನು ನೀಡುತ್ತೆ ಅನ್ನೋದನ್ನ ನಾವು ಒಂದಿಷ್ಟು ಕಣ್ಣಾಯಿಸಿ ಈ ಪಾಠವನ್ನು ಮುಗಿಸೋದ್ರ ಕಡೆ ಹೋಗೋಣ. ಸೊ ಏನು ಹೇಳುತ್ತೆ ಅಂತಂದರೆ ಸಾಧ್ಯವಾದಷ್ಟು ದೂರ, ಸ್ಥಿರವಾದ ಮತ್ತು ಮಿತವಾದ ವೇಗದಲ್ಲಿ ವಾಹನಗಳನ್ನು ಚಲಾಯಿಸಿ. ಟ್ರಾಫಿಕ್ ಸಿಗ್ನಲ್ಗಳಲ್ಲಿ ಅಥವಾ ಯಾವುದಾದ್ರೂ ಸ್ಥಳದಲ್ಲಿ ನೀವು ಕಾಯುವ ಸಂದರ್ಭದಲ್ಲಿ ವಾಹನದ ಇಂಜಿನನ್ನು ಆಫ್ ಮಾಡಿ ಅಂತ ಹೇಳ್ತಾರೆ. ಚಕ್ರದಲ್ಲಿನ ಗಾಳಿಯ ಒತ್ತಡ ಸರಿಯಾಗಿರುವುದನ್ನು ಖಚಿತಪಡಿಸ್ಕೊಳ್ಳಿ. ಸೊ ನಿಮ್ಮ ಟೈರಲ್ಲಿ ಏರ್ ಕರೆಕ್ಟ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ ಮತ್ತು ವಾಹನದ ನಿಯಮಿತ ನಿರ್ವಹಣೆಯನ್ನು ಮರೆಯದೆ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಸೊ ಸಂಪೂರ್ಣವಾಗಿ ವಾಹನಗಳನ್ನು ಯಾವ ರೀತಿಯಾಗಿ ನೋಡ್ಕೋಬೇಕು ಎನ್ನುವಂಥದ್ದು. ಸೊ ಇದಿಷ್ಟು ಈ ಒಂದು ಪಾಠ ಆಗಿದೆ. ಸೊ ಇದೊಂದು ಚಿಕ್ಕ ಪಾಠ ಆಗಿದ್ರೂ ಸಹ ಹೆವಿ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಗಳನ್ನು ಒಳಗೊಂಡಿದೆ. ಸೊ ಏನೇನೆಲ್ಲ ನೋಡಿದ್ವಿ ಇಷ್ಟೊತ್ತು ಅಂತಂದರೆ ಕಲ್ಲಿದ್ದಲು ಅಂತಂದ್ರೆ ಏನು ನೋಡಿದ್ವಿ, ಕಲ್ಲಿದ್ದಲಿನ ಅನಿಲದ ಬಗ್ಗೆ ನೋಡಿದ್ವಿ, ಕಲ್ಲಿದ್ದಲಿನ ಡಾಂಬರು ಅಂತಂದ್ರೆ ಏನು ನೋಡಿದ್ವಿ, ಕೋಕ್ ಬಗ್ಗೆ ನೋಡಿದ್ವಿ, ಪಳೆಯುಳಿಕೆ ಇಂಧನ ಅಂತಂದ್ರೆ ಹೇಗೆ ಸಿಗುತ್ತೆ ಅನ್ನೋದು ತಿಳ್ಕೊಂಡ್ವಿ, ನೈಸರ್ಗಿಕ ಅನಿಲ ಅಂತಂದ್ರೆ ತಿಳ್ಕೊಂಡ್ವಿ, ಪೆಟ್ರೋಲಿಯಂ ಮತ್ತು ಪೆಟ್ರೋಲಿಯಂನ ಘಟಕಗಳ ಬಗ್ಗೆ ಮತ್ತು ಪೆಟ್ರೋಲಿಯಂ ಶುದ್ಧೀಕರಣದ ಘಟಕದ ಬಗ್ಗೆ ತಿಳ್ಕೊಂಡ್ವಿ. ಹಾಗಾದರೆ ನಾವು ಇಷ್ಟೊತ್ತು ಏನು ತಿಳ್ಕೊಂಡ್ವಿ ಅನ್ನೋದನ್ನ ಒಂದು ನಾಲ್ಕೈದು ಪಾಯಿಂಟಲ್ಲಿ ತಿಳ್ಕೊಬೇಡ. ಏನು ತಿಳ್ಕೊಳ್ಳೋಣ ಅಂತಂದ್ರೆ ಕಲ್ಲಿದ್ದಲು, ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲಗಳು ಪಳೆಯುಳಿಕೆ ಇಂಧನಗಳಾಗಿದ್ದಾವೆ. ಪಳೆಯುಳಿಕೆ ಇಂಧನಗಳಂದ್ರೆ ಏನು? ಅನೇಕ ಮಿಲಿಯನ್ ವರ್ಷಗಳ ಹಿಂದೆ ಸತ್ತ ಜೀವಿಗಳ ಉಳಿಕೆಗಳಿಂದ ಪಳೆಯುಳಿಕೆ ಇಂಧನಗಳು ಉಂಟಾಗಿರ್ತವೆ. ಹಾಗಾದರೆ ಈ ಎಲ್ಲ ಪಳೆಯುಳಿಕೆ ಇಂಧನಗಳು ಬರಿದಾಗುವ ಸಂಪನ್ಮೂಲಗಳಾಗಿದ್ದಾವೆ. ಸೊ ಇದರಲ್ಲಿ ಕೋಕ್, ಕಲ್ಲಿದ್ದಲಿನ ಅನಿಲ ಮತ್ತು ಕಲ್ಲಿದ್ದಲಿನ ಡಾಂಬರುಗಳು ಕಲ್ಲಿದ್ದಲಿನ ಉತ್ಪನ್ನಗಳಾಗಿದ್ದಾವೆ. ಸೊ ನಾವು ಹೆವಿ ಇಂಪಾರ್ಟೆಂಟ್ ಆಗಿ ಈ ಪಾಯಿಂಟ್ಗಳ ಮೇಲೆ ಹೆಚ್ಚು ಗಮನ ಹರಿಸಬೇಕು, ನಮಗೆ ಏನೆಲ್ಲ ಯೂಸ್ಫುಲ್ ಇದ್ದಾವೆ ಎನ್ನುವಂಥದ್ದು. ಇನ್ನು ಪೆಟ್ರೋಲಿಯಂ ಅನಿಲ, ಪೆಟ್ರೋಲ್, ಡೀಸೆಲ್, ಸೀಮೆ ಎಣ್ಣೆ, ಪ್ಯಾರಾಫಿನ್ ಮೇಣ, ಅಪಘರ್ಷಕ ತೈಲಗಳನ್ನು ಪೆಟ್ರೋಲಿಯಂನ ಶುದ್ಧೀಕರಣದಿಂದ ತಯಾರು ಮಾಡ್ತಾರೆ. ಹಾಗಾದರೆ ಪೆಟ್ರೋಲ್ನಲ್ಲೇ ಈಗಾಗಲೇ ಏನೆಲ್ಲ ಇರುತ್ತೆ ಅಂತಂದರೆ ಪೆಟ್ರೋಲಿಯಂನ ಅನಿಲ ಇರುತ್ತೆ, ಪೆಟ್ರೋಲ್ ಇರುತ್ತೆ, ಡೀಸೆಲ್ ಇರುತ್ತೆ, ಸೀಮೆ ಎಣ್ಣೆ ಇರುತ್ತೆ, ಪ್ಯಾರಾಫಿನ್ ಮೇಣ ಇರುತ್ತೆ, ಅದರ ಜೊತೆಗೆ ಅಪಘರ್ಷಕ ತೈಲಗಳು ಸಹ ಅದರೊಂದಿಗೆ ಇರುತ್ತೆ. ಇನ್ನು ಕಲ್ಲಿದ್ದಲು ಮತ್ತು ಪೆಟ್ರೋಲಿಯಂಗಳು ಈಗಾಗಲೇ ಹೇಳಿದಂತೆ ಇವು ಬರಿದಾಗುವ ಸಂಪನ್ಮೂಲಗಳಾಗೋದ್ರಿಂದ ಇದನ್ನು ನಾವು ಸೀಮಿತವಾಗಿ ಬಳಸಬೇಕು. ಈಗಾಗಲೇ ಇವು ಸೀಮಿತವಾಗಿವೆ, ಅವುಗಳನ್ನು ನಾವು ವಿವೇಚನೆಯಿಂದ ಬಳಸಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಅದು ಮುಂದಿನ ಜನಾಂಗಕ್ಕೆ ನಾವು ಏನು ಈ ಪೆಟ್ರೋಲ್ ಡೀಸೆಲ್ ಅಂದ್ರೆ ಏನು ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ, ಜಸ್ಟ್ ನಾವು ಫೋಟೋಗಳಲ್ಲಿ ತೋರಿಸ್ಬೇಕಾಗಿರುತ್ತೆ. ಸೊ ಸ್ಪರ್ಧಾರ್ಥಿಗಳೇ, ಇದಿಷ್ಟು ಸಂಪೂರ್ಣವಾಗಿ ಕಲ್ಲಿದ್ದಲು ಮತ್ತು ಪೆಟ್ರೋಲ್ ಎನ್ನುವ ಎನ್ನುವಂಥ ಪಾಠ ಆಗಿತ್ತು. ಸೊ ಇದರ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಅದರ ಜೊತೆಗೆ ನೀವು ಈ ಪಾಠದ ಬಗ್ಗೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸಹ ನೀವು ನಮ್ಮ ಒಂದು ವಾಟ್ಸಪ್ ಗ್ರೂಪ್ಸಲ್ಲಿ ಬಂದು ಕ್ವಶನ್ಸ್ ಕೇಳಿದ್ರೆ ಖಂಡಿತವಾಗ್ಲೂ ನಾನು ಅದಕ್ಕೆ ಪ್ರಶ್ನೆ ಉತ್ತರಗಳನ್ನು ಕೊಡ್ತೀನಿ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಪಾಠ. ಇದೇ ರೀತಿಯ ಮತ್ತಷ್ಟು ಉಚಿತ ತರಗತಿಗಳಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.